ಎಲ್ಲರೂ ರೌಂಡ್ ನಿಂತ್ಕೋಬೇಕು. ಯಾರು
ಮತ್ತು ಕರ್ನಾಟಕ ಮಿಲ್ಕ್ ಫೆಡರೇಷನ್ ವತಿಯಿಂದ ಇರ್ಬೋದು, ಬಿಸಿಸಿ ಇರ್ಬೋದು, ಕೋಆಪರೇಟಿವ್ ಬ್ಯಾಂಕ್ಸ್ ಇರ್ಬೋದು, ಪ್ರತಿಯೊಂದರಲ್ಲೂ ಸಹ ಅವ್ರು ಯಾವುದೇ ಒಂದು ಜಾತಿ ಭೇದ ಮರೆತು ಎಲ್ಲರಿಗೂ ನ್ಯಾಯ ಸನ್ಮಾನಿಸುತ್ತೆ. ನಾವೆಲ್ಲರನ್ನ ಇವತ್ತು ಅವ್ರು ಏನೂ ತಪ್ಪು ಮಾಡಿಲ್ಲ. ಆದ್ರೆ ಇದು ಕಾಂಗ್ರೆಸ್ ಸಂಸ್ಕೃತಿ ಅಂತ ನಾನು ಹೇಳ್ತೀನಿ. ಇದು ಕಾಂಗ್ರೆಸ್ ಸಂಸ್ಕೃತಿ. ಇದು ಏನ್ ಗೊತ್ತಾ? ವಂಚನೆ, ಎದೆಗಾಕ್ತಾರೆ, ಚಾಕು ಅಂದ್ರೆ ಬೆಂಗಳೂರು ಹಾಕ್ತಾರೆ. ಮೋಸ, ರಾಜಕೀಯದಲ್ಲಿ ಮೋಸ, ಅದು ಮೋಸ ಮೋಸನಾ? ಅವ್ರೇನ್ ತಪ್ಪು ಮಾಡಿದ್ದಾರೆ? ಅವರು ಒಬ್ಬ ರಾಹುಲ್ ಗಾಂಧಿ ಅವರು ಅವ್ರು ಯಾವತ್ತೂ ಆಗಿರ್ತಕ್ಕಂಥದನ್ನ ನಾನು ಹಳೆ ನ್ಯೂಸ್ ಆವಾಗ ಏನಾಗಿದ್ರು ನಿಮ್ಗೆ? ಅವತ್ತು ನೀವು ಅರ್ಜಿ ಕೊಡ್ಬೇಕು, ಕೇಳಬೇಕು ಸರ್ಕಾರಕ್ಕೆ ಅಂತ ಬಿಟ್ಟು ಅವ್ರು ನ್ಯಾಯ ಕೇಳಿದ್ದಕ್ಕೆ ಕುತಂತ್ರ ಮಾಡಿ ಇವರೆಲ್ಲ ಸೇರ್ಕೊಂಡು ಆಯ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸೀನಿಯರ್ ಲೀಡರ್ಗಳು ಅವ್ರಿಗೆ ಸ್ವಲ್ಪ ಏನು ಆಚೆ ಮಾನ ಮರ್ಯಾದೆ ಇಲ್ಲ. ಇವರು ಸೀನಿಯರ್ ಲೀಡರ್ ಅಲ್ವಾ, ನೇರ ದಿಟ್ಟ ಹೋರಾಟಗಾರ ಅಂತ ಗೊತ್ತಲ್ವಾ ಅವ್ರಿಗೆ? ಅದೊಂದು ತಪ್ಪು ಮಾಡೋದಿಲ್ಲ ರಾಜಣ್ಣನವರು. ರಾಜಣ್ಣನ ಅಭಿಮಾನಿ ಇಡೀ ರಾಜ್ಯದಲ್ಲೇ ಇದೆ. ಅವ್ರು ಸರ್ಕಾರ ಉಳಿಸ್ಬೇಕು ಅಂತ ಉಳಿಸ್ತಾರೆ, ಬೀಳಿಸ್ಬೇಕಂತ ಬೀಳಿಸ್ತಾರೆ ಅಂತ ನಾನು ಚಾಲೆಂಜ್ ಮಾಡ್ತೀನಿ. ಈಗಲೂ ಸಹ ಹೇಳ್ತೀನಿ, ಅವರು ಮೇಧಾವಿ ರಾಜಕಾರಣಿ. ಮೇಧಾವಿ ರಾಜಕೀಯ ಆದ್ರೆ ಈ ರಾಹುಲ್ ಗಾಂಧಿ ಬಚ್ಚ ಓಡ್ಬೇಕಂದ್ರೆ ಅವರ ಸೀನಿಯಾರಿಟಿ ಇಲ್ಲ, ಅವನ ಅನುಭವ ಇಲ್ಲ. ಆದ್ರೆ ಯಾರೋ ಮಾತು ಕೇಳ್ಬಿಟ್ಟು ಈಗ ನೀವು ಮೆರಿಟ್ ಡಿಮೆರಿಟ್ ಜಡ್ಜ್ಮೆಂಟ್ ಮಾಡಿ ನೀವು ಡಿಸಿಷನ್ ತಗೋಬೇಕು. ಸಡನ್ ಆಗಿ ನೀವು ಹೆಂಗ್ ಡಿಸಿಷನ್ ತಗೊಂಡು ಹೆಂಗ್ ನೀವು ವಜಾ ಮಾಡಿದ್ರಿ ನೀವು? ಇಲ್ಲದ್ರೆ ನಾನು ರಾಜ್ಯದಲ್ಲಿರ್ತಕ್ಕಂಥ, ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಮಂಡಲನ ನಾನು ಪ್ರಶ್ನೆ ಮಾಡ್ತೀನಿ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸೀನಿಯರ್, ಏನಕ್ಕೆ ಡೆಲ್ಲಿಯಲ್ಲಿ ಪ್ರೆಸಿಡೆಂಟ್? ಯಾಕೆ ಡೆಲ್ಲಿಯಲ್ಲಿ ಪ್ರೆಸಿಡೆಂಟ್? ಡೆಲ್ಲಿಯಲ್ಲಿ ಯಾಕೆ ಪ್ರೆಸಿಡೆಂಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು? ನೀವು ಡೆಲ್ಲಿ ಪ್ರೆಸಿಡೆಂಟ್ ಆಗಿರ್ತಕ್ಕಂಥವ್ರು, ನೀವೇನ್ ಮಾಡ್ಬೇಕು?
ಪ್ರಭಾವಿ ರಾಜಕಾರಣಿಯವರು. ಆದ್ರೆ ಅವರು ಚುನಾವಣೆ ಟೈಮ್ನಲ್ಲಿ ಮಾತ್ರ ಆ ಪಕ್ಷ ಈ ಪಕ್ಷ ಅಂತ ಹೇಳ್ಬೋದು. ಚುನಾವಣೆಯಲ್ಲಿ ಗೆದ್ದವರು ಅಂದ್ರೆ ಅವ್ರು ಯಾವ ಪಕ್ಷನೂ ಕೇಳಲ್ಲ. ಪ್ರತಿಯೊಂದು ಸಮಾಜಕ್ಕೂ ಅವರು ಇವತ್ತು ಸಾವಿರಾರು ಜನಕ್ಕೆ ಇವತ್ತು ಸಹಾಯ ಮಾಡಿದ್ದಾರೆ. ಎಷ್ಟೋ ಜನ ಬಡ ಕುಟುಂಬಗಳು ಇವತ್ತು ಕುರಿ, ಹಸುಗಳು, ಸೀಮೆ ಹಸ, ಲೋನು ಮತ್ತೆ ಮನೆ ಇಲ್ದವ್ರಿಗೆ ಮನೆ ಕಾಪಾಡಿದ್ದಾರೆ. ನಾವು ಒಂದು ದಿವಸ ಹೋಗಿದ್ರೆ 80 ಜನ ಹೋಗಿದ್ವಿ. 80 ಜನಕ್ಕೂ ಬರೀ 10 ನಿಮಿಷದಲ್ಲಿ 80 ಲಕ್ಷ ಲೋನ್ ಜಾರಿ ಮಾಡಿ ಅವತ್ತು ಫೋನ್ ಮಾಡಿ ಮ್ಯಾನೇಜರ್ಗೆ ಹೇಳಿದ್ರು, ಪೂಜಾರಪ್ಪ ಬಂದಿದ್ದಾರೆ, ನಾಳೆ ಒಳಗಾಗಿ ಅವ್ರಿಗೆ ಆರ್ಡರ್ ಕಾಪಿ ಕೊಡೋದು ಹಂಗೆ ಕೊಟ್ಟಿದ್ದಾರೆ ಅವರು. ಅಂತ ಶಕ್ತಿ ಇವತ್ತು ರಾಜಣ್ಣವರು ಇದ್ದಾರೆ. ನಮ್ಮ ತುಮಕೂರು ಜಿಲ್ಲೆ ಒಳಗೆ ಬಹಳ ಅಪಾರವಾದಂತಹ ಶಕ್ತಿ ಮತ್ತು ಇಡೀ ಕರ್ನಾಟಕದಲ್ಲಿ ಒಬ್ಬ ಸೀನಿಯರ್ ಅವರು.
ಏಕಾಏಕಿ ಹೈಕಮಾಂಡ್ ಹೇಳೈತೆ, ನೀವು ಅಲ್ಲಿಂದ ಫೋನ್ ಬಂದೈತೆ ಅಂತ ಅವ್ರನ್ನ ಪ್ರೇರಣೆ ಮಾಡಿರೋದು ಇದು ಖಂಡನೆ. ಆದ್ರೆ ಒಬ್ಬ ತೆಗಿಬೇಕಾದ್ರೆ ಈ ನೋಟಿಸ್ಗಳು ಜಾರಿ ಮಾಡಬೇಕಾಗಿತ್ತು, ಕಾಲಾವಕಾಶ ಕೊಡಬೇಕಾಗಿತ್ತು. ಪ್ರತಿಯೊಬ್ಬರು ರಾಜಕಾರಣಿಯಲ್ಲಿ ತಪ್ಪು ಮಾಡ್ತಾರೆ, ಏನವ್ರೇನೋ ತಪ್ಪು ಮಾಡಿ ಎರಡೇ ಎರಡು ಮಾತನಾಡಿದಾರಷ್ಟೇ, ಅದ್ರ ಬಗ್ಗೆ ನೀವು ಅವ್ರನ್ನ ರಾಜಣ್ಣ ಅವ್ರನ್ನ ಸೇವೆ ಮಾಡೋದು ಇದು ಖಂಡನೆ. ಇದು ನಾವು ಮುಂದಿನ ದಿನಗಳಲ್ಲಿ ಮತ್ತು ಇಡೀ ಕರ್ನಾಟಕದ ತುಮಕೂರು ಜಿಲ್ಲೆಯಿಂದ ಕೂಡ ನಾವು ವಿಧಾನಸಭೆಯವರಿಗೆ ದೊಡ್ಡ ಒಂದು ಜಾಥಾವನ್ನು ಮಾಡ್ತೀವಿ. ಮತ್ತೆ ತಕ್ಷಣ ಅವ್ರನ್ನ ಅದೇ ಸಚಿವ ಸಂಪುಟಕ್ಕೆ ಸೇರಿಸಬೇಕು. ಸೇರಿಸ್ತಾ ಇದ್ರೆ ನಮ್ಮ ಹೋರಾಟ ಗಟ್ಟಿಯಾಗಿರ್ತೈತೆ. ಎಲ್ಲ ಸಂಘ ಸಂಸ್ಥೆ, ರೈತ ಸಂಘಟನೆ, ಕಾರ್ಮಿಕ, ದಲಿತ, ವಾಲ್ಮೀಕಿ ಎಲ್ಲ ನಾವು ಒಂದಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ ಇನ್ನು ಮುಂದೆ ನ್ಯಾಯ ಕೊಡೋರ್ಗೆ ಬಿಡಲ್ಲ. ಆ ರಾಜಣ್ಣ ಅವರು ನಾವು 2 ಸಾರಿ ಹೋಗಿದ್ದೇವೆ ತುಮಕೂರಿಗೆ, ನಾವು 80 ಜನಕ್ಕೆ ಅವ್ರು ಕೇಳ್ಬಿಟ್ಟು ಕೊಡಿಸುವಂತ ಆಲ್ ಇಂಡಿಯಾಕ್ಕೆ ಒಂದು ಹೋಟ್ಲು ಕರ್ಕೊಂಡೋಗಿ ಅನ್ನ ಹಾಕ್ತೇವೆ ಅಂತ ವ್ಯಕ್ತಿ ಇವತ್ತು ನಾವು ಕಳ್ಕೊಂಬಕ್ ತಯಾರಿಲ್ಲ. ನಮ್ಮ ರೈತ ಸಂಘದಿಂದ ಕೂಡ ಅಪಾರವಾದಂತಹ ರಾಜಣ್ಣ ಅವರು ಬೆಂಬಲ ಕೊಡ್ತೇವೆ ಅಂತ ವ್ಯಕ್ತಿ ಬೇಕು. ಸರ್ಕಾರ ತಕ್ಷಣ ಈಗಲೇ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರ್ಕೋಬೇಕು ಅಂತ ಹೇಳಿ ನಮ್ಮ ಪಾವಗಡ ತಾಲೂಕು ಎಲ್ಲ
ಇಂದಿನ ಪ್ರತಿಭಟನೆಗೆ ಯಾವುದೇ ಜಾತಿ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ತಾಲೂಕಿನ ಎಲ್ಲ ಜನತೆ ಇವತ್ತು ಸೇರಿ ಧೀಮಂತ ನಾಯಕರಾದಂತಹ ರಾಜಣ್ಣನವರನ್ನ ಇವತ್ತು ಮಂತ್ರಿ ಸ್ಥಾನದಿಂದ ವಜಾಗೊಳಿಸಿರುವುದರಿಂದ ಪ್ರತಿಭಟನೆಯನ್ನು ಹಿಂದುಳಿದ ವರ್ಗಗಳ ಮತ್ತು ರೈತಪರ ಹೋರಾಟಗಾರ, ರೈತರ ಮಗನಾಗಿ ಹುಟ್ಟಿ ಬಡತನ ರೇಖೆಯಿಂದ ಬಂದು ಇವತ್ತು ಒಬ್ಬ ರಾಜ್ಯ ಮಟ್ಟದ ಒಬ್ಬ ಮಂತ್ರಿಯಾಗಿ ಸಹಕಾರ ಅಂದ್ರೆ ಏನು, ರೈತರಿಗೆ ಮಾತ್ರ ಅಲ್ಲದೆ ಎಲ್ಲ ರೀತಿಯ ಜನಾಂಗದವರು ಕೂಡ ಸಹಕಾರ ಕೊಟ್ಟು ಇವತ್ತು ಧೀಮಂತ ನಾಯಕನಾಗಿ ರಾಜ್ಯ ಮಟ್ಟದಲ್ಲಿ ಬೆಳೆದು ಒಬ್ಬ ಉನ್ನತ ವ್ಯಕ್ತಿಯಾಗಿದ್ದಾರೆ. ಅಂತ ವ್ಯಕ್ತಿಯನ್ನ ದಿಢೀರಾಗಿ ರಾಜ್ಯ ಸರ್ಕಾರ ಯಾರೋ ಕಳಪೆ ಮಾತುಗಳನ್ನು ಕೇಳಿ ಇವತ್ತು ಅಧಿಕಾರದಿಂದ ವಜಾಗೊಳಿಸಿರೋದು ನಾವೆಲ್ಲ ಕೂಡ ಖಂಡನೆ ಮಾಡ್ತಾ ಇದ್ದೀವಿ. ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಮತ್ತೆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಮತ್ತು ರಾಜೀವ್ ಗಾಂಧಿ ಅವರು ಕೂಡ, ರಾಹುಲ್ ಗಾಂಧಿ ಅವರು ಕೂಡ ಎಚ್ಚೆತ್ತುಕೊಂಡು ಅವರ ಪದವಿಯನ್ನ ವಾಪಸ್ ಮಾಡಬೇಕು. ಇಲ್ಲಿ ನಂಬಿಕೊಂಡಿರ್ತಕ್ಕಂಥ ನೂರಾರು ರೈತರು ಮತ್ತು ಜನಗಳಿಗೆ ಇವತ್ತು ಬಹಳ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ಅವರಿಗೆ ಪದವಿಯನ್ನು ಮರಳಿ ಸಹಕಾರ ಮಂತ್ರಿಯಾಗಿ ಕೊಡದಿದ್ರೆ ಮುಂದುವರೆದ ದಿನಗಳಲ್ಲಿ ಎಲ್ಲ ರೈತ ಸಂಘಗಳು ಮತ್ತು ಎಲ್ಲ ರೈತಪರ ಸಂಘಟನೆಗಳು, ತಾಲೂಕಿನ ಎಲ್ಲ ಹೋರಾಟಗಾರರು ಸೇರಿ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾದ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ಲರೂ ಕೂಡ ಇವತ್ತು.
ರಾಜ್ಯ ಸರ್ಕಾರಕ್ಕೆ,
ಸಚಿವ ಸ್ಥಾನದಿಂದ ವಜಾ. ಈ ಒಂದಿನ ಏನು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಮಾನ್ಯ ತಹಸೀಲ್ದಾರ್ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲು ಈ ಒಂದಿನ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದೆವು. ಈ ಒಂದು ಪ್ರತಿಭಟನೆಯ ಮುಖ್ಯ ರೂವಾರಿಗಳು ಹಾಗೂ ಮಾರ್ಗದರ್ಶಕರು ಹಾಗೂ ಈ ಒಂದು ಪ್ರತಿಭಟನೆಯ ಉದ್ದೇಶಿಸಿ ಮಾತನಾಡಲು ಆಗಮಿಸಿರ್ತಕ್ಕಂಥ ಪೂಜ್ಯ ವಾಲ್ಮೀಕಿ ಸಂಜಯ್ ಕುಮಾರ್ ಸ್ವಾಮೀಜಿ ಅವರು ಮಾತಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಇಲ್ಲ ಇಲ್ಲ, ಬರದ್ ಬಿಡು, ಬರದ್ ಬಿಡು. ಎರಡು ಇಟ್ಕೊಡ್ರಿ, ಬರುತ್ತೆ.
ಈ ದಿನ ರಾಜ್ಯ ಸರ್ಕಾರದ ವಿರುದ್ಧವಾಗಿ KNR ಅವರನ್ನ ರಾಜೀನಾಮೆಯನ್ನು ಪಡ್ಕೊಂಡು ಸಂಪುಟದಿಂದ ವಜಾ ಮಾಡಿರುವ ಉದ್ದೇಶದಿಂದ ಪಾವಗಡ ತಾಲೂಕಿನ ವಾಲ್ಮೀಕಿ ಸಂಘಟನೆಗಳೊಂದಿಗೆ ತಾಲೂಕಿನ ರಾಜ್ಯ ರೈತ ಸಂಘದ ತಾಲೂಕಿನ ರೈತ ಸಂಘದ ಎಲ್ಲ ಹೋರಾಟಗಾರರು, ಅಹಿಂದ ಸಂಘಟನೆಗಳ ಎಲ್ಲ ಮುಖಂಡರು ಹಾಗೂ ಯುವಕರು ಹಾಗೂ ನನ್ನ ಪಾವಗಡ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಅವರಿವರನ್ನದೇ ಇಡೀ ತಾಲೂಕಿನ ಸರ್ವ ಸಂಘಗಳ ಸದಸ್ಯರು, ಸಂಘಗಳ ಅಧ್ಯಕ್ಷರು, ಸಂಘಗಳ ಹೋರಾಟಗಾರರು, ಸಂಘಗಳ ಎಲ್ಲ ಸಂಘಗಳ ಮುಖಂಡರು ಕೂಡ ಸೇರಿ ಇವತ್ತು KNR ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಯಾವ KNR ಅಂತ ನಾಮದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ದಕ್ಷ ಆಡಳಿತಗಾರರಾಗಿರ್ತಕ್ಕಂಥ ಪ್ರಾಮಾಣಿಕ ನಿಷ್ಠುನರಾಗಿರ್ತಕ್ಕಂಥ ರಾಜನಗರ KNR ಅವರ ಗುಣಕ್ಕೆ ಮೆಚ್ಚಿ, ಅವರ ನ್ಯಾಯಯುತ ಆಡಳಿತಕ್ಕೆ ಮೆಚ್ಚಿ ಅವರೆಲ್ಲ ಅಭಿಮಾನಿಗಳು, ಇಡೀ ಜಿಲ್ಲೆಯ, ತಾಲೂಕಿನ, ರಾಜ್ಯದ ಎಲ್ಲ ಅಭಿಮಾನಿಗಳು ಸೇರಿ ಇಲ್ಲಿ ಹೋರಾಟವನ್ನು ಮಾಡ್ತಾರೆ. ಅದರ ಒಂದು ಘಟ್ಟವಾಗಿ ನನ್ನ ಪಾವಗಡ ತಾಲೂಕಿನಲ್ಲಿ ಇವತ್ತು ಅದ್ಭುತವಾಗಿ ಎಲ್ಲ ಸಂಘಟನೆಗಳು ಸೇರಿಕೊಂಡು ಅದ್ಭುತವಾಗಿ ಕಾರ್ಯಕ್ರಮವನ್ನು ಮಾಡಿದೆ. ಅವರಿವರನ್ನದೇ ಅದ್ಭುತವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ವಿಷಯ ಏನಿದೆ, ನಾವು ನೀವೆಲ್ಲರೂ ನೋಡ್ತಾ ಇದ್ದೀವಿ, ಎಲ್ಲರೂ ಬಹಳ ತುಂಬಾ ತುಂಬಾ ಪ್ರಮುಖವಾಗಿರ್ತಕ್ಕಂಥ ಹಿರಿಯರಿದ್ರಿ ಇಲ್ಲಿ. ಎಲ್ಲರೂ ರೈತ ಪರ ಹೋರಾಟಗಾರರು ಮತ್ತು ಅಂಬೇಡ್ಕರ್ ಹೋರಾಟಗಾರರು, ದಲಿತ ಹೋರಾಟಗಾರರು, ಹಿಂದೂ ಪರ ಹೋರಾಟ ಗೊತ್ತು. 45ರಿಂದ 47 ಪ್ರತಿಯೊಂದಕ್ಕೂ ಎಲ್ಲ ವಿಷಯಕ್ಕೂ ಆ ರೀತಿ ಮಾಡ್ತಾ ಇದ್ದಾರೆ. ಕೆಎನ್ಆರ್ದಲ್ಲಿ ಕೂಡ ಈ ಒಂದು ವಿಚಾರವನ್ನು ತಗೊಂಡು ಕೆಎನ್ಆರ್ ಅವರ ವಿಚಾರದಲ್ಲಿ ಅದ್ಭುತವಾಗಿ ರಾಜ್ಯ ಸರ್ಕಾರ ಎಡವಿದೆ. ಹಾಗೂ ದೇಶದ ಕಾಂಗ್ರೆಸ್ ಪಕ್ಷದ ಘಟಾನುಘಟಿಗಳು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ನಾಯಕರು ಮನಗಂಡು ಯಾವ ಪಕ್ಷದ ಮುಖಂಡರು ಚುನಾವಣೆ ಬಂದಾಗ ಅವರ ಮನೆಗೆ ಹೋಗಿ ಕರ್ಕೊಂಡು ಬಂದು ಚುನಾವಣೆಯನ್ನು ಮಾಡ್ತಕ್ಕಂಥ ಈ ಪಕ್ಷಗಳು, ಈ ಸರ್ಕಾರಗಳು ಇವತ್ತು ಏಕಾಏಕಿ ಯಾವುದೇ ಮುನ್ಸೂಚನೆ ನೀಡದೆ, ಯಾವುದೇ ವಿಷಯವನ್ನು ಅವರ ಗಮನಕ್ಕೆ ತರದನೆ ಏಕಾಏಕಿ ಒಬ್ಬ ಹುಟ್ಟ ಹೋರಾಟಗಾರನಾಗಿ, ದಕ್ಷ ಆಡಳಿತಗಾರನಾಗಿ, ಪ್ರಾಮಾಣಿಕ ಚಿಂತನೆ ಮಹಾವ್ಯಕ್ತಿಯನ್ನ ಒಂದು ಸಮುದಾಯದಷ್ಟೇ ಅಲ್ಲ, ಎಲ್ಲ ಸಮುದಾಯಗಳ, ಎಲ್ಲ ಬಡ ಜೀವಿಗಳ, ಎಲ್ಲ ಅಹಿಂದ ಹೋರಾಟಗಾರರ, ಶೋಷಿತ ವರ್ಗಗಳ ಪ್ರಮುಖ ನೇತಾರನಾಗಿರ್ತಕ್ಕಂಥ ವ್ಯಕ್ತಿಯನ್ನ ಹೇಳದೆ ಕೇಳದೆ ರಾಜೀನಾಮೆಯನ್ನ ತಗೊಂಡು ಆಮೇಲೆ ಕ್ಯಾಬಿನೆಟ್ ಇಂದ ವಜಾ ಮಾಡಿದಾರಲ್ಲ, ಇದು ತುಂಬಾ ತುಂಬಾ ನೋವಿನ ಸಂಗತಿ ಅಷ್ಟೇ ಅಲ್ಲ, ನಾವು ನಿನ್ನೆ ಮೊನ್ನೆನೇ ವಾಪಸ್ ತಗೊಂಡು ಅವರಿಗೆ ಸಚಿವ ಸ್ಥಾನವನ್ನು ಕೊಡ್ತೇವೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಈ ಸರ್ಕಾರಗಳು ಎಷ್ಟರ ಮಟ್ಟಿಗೆ ಅಂದ್ರೆ ಈ ತಾಲೂಕು ಮತ್ತು ಜಿಲ್ಲೆ ಅಲ್ಲ, ರಾಜ್ಯ ಮಟ್ಟದ ಹೋರಾಟ ಆಗ್ಲಿಕ್ಕೆ ಸಂಘ ಅವಕಾಶ ನೀವು ಮಾಡಿಕೊಡ್ಬಾರ್ದು, ರಾಜ್ಯ ಮಟ್ಟದಲ್ಲಿ ಅವಕಾಶ ಮಾಡಿಕೊಡ್ಬಾರ್ದು, ಮಾಡಿಕೊಟ್ಟಾಗ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವೆಲ್ಲ ಹೋರಾಟವನ್ನ ಮನಗೊಂಡಿರ್ತಕ್ಕಂಥ ಶೋಷಿತ ವರ್ಗದ ಅಹಿಂದ ವರ್ಗದ ಮುಖ್ಯಮಂತ್ರಿಗಳು ಕೂಡ ತುಂಬಾ ಅನುಭವ ಮುಖ್ಯಮಂತ್ರಿ ಇದ್ದಾರೆ, ತಿಳಿದುಕೊಂಡವರಿದ್ದಾರೆ. ಆಮೇಲೆ ರಾಜೇಂದ್ರ ಸಿದ್ದರಾಮಯ್ಯ ಎಷ್ಟು ನಿಷ್ಠೆ ಅಂತ ಅದು ಸಿದ್ದರಾಮಯ್ಯ ವೈಯಕ್ತಿಕವಾಗಿ ಗೊತ್ತಿದೆ. ಹಾಗಾಗಿ ರಾಷ್ಟ್ರೀಯ ನಾಯಕರ ಮನವೊಲಿಸಿ, ಆ ಮನವೊಲಿಸಿಕೊಂಡು ಮತ್ತೆ ಪುನಃ ಅದನ್ನ ಅವರು ಒಂದು ಪಕ್ಷದ ವೇದಿಕೆಯಲ್ಲಿ ಸರಿ ಮಾಡ್ಕೋಬೇಕು. ಅದನ್ನ ಒಬ್ಬ ಏಕಾಏಕ ಒಬ್ಬ ಮನುಷ್ಯರ ಪರಿಸ್ಥಿತಿ ಮಾಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಇದು ಸರಿ ಅಂತಕ್ಕದ್ದನ್ನ ನಾವೆಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ಏನು ಮಾಡತಕ್ಕಂಥ ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನು ಸರಿಪಡಿಸಲೇಬೇಕು. ಸರಿಪಡಿಸದೆ ಹೋದ್ರೆ ಮುಂದೆ ಉಗ್ರ ಹೋರಾಟಕ್ಕೆ ನಾಂದಿಯನ್ನು ಹಾಕಿಕೊಡ್ತೀರಿ ಅಂತ ಹೇಳ್ಬೇಕಾಗ್ತದೆ. ರಾಷ್ಟ್ರೀಯ ಪಕ್ಷದ ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷದ ನಾಯಕರಿಗೆ ಮತ್ತು ಸರ್ಕಾರದ ನಾಯಕರಿಗೆ ಹೇಳ್ಬೇಕಾಗ್ತದೆ. ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಜನಗಳಿಗೆ ಅವಕಾಶ ಕೊಡಬೇಡಿ, ದಯವಿಟ್ಟು ಅವಕಾಶ ಕೊಡಬೇಡಿ. ಅವಕಾಶವನ್ನು ಕೊಡದೆ ಪುನಃ ಪುನಃ ಮಂತ್ರಿ ಪದವಿ ಅವರು ತಗೋಬೇಕಂತಕ್ಕಂಥ ಮಾತನ್ನು ಹೇಳಿ ನಿನ್ನೆಲ್ಲರೂ ಕೂಡ ಹೋಗಿದ್ದಾರೆ, ನಿನ್ನೆ ಹೋಗಿ ಮಾತನಾಡಿದ್ದಾರೆ, ನಡೀತಾ ಇದೆ. ಆದ್ರೆ ನಡೀತಾ ಇರ್ತಕ್ಕಂಥದ್ದು ಮುಂದೆ ರಾಜ್ಯ ಮಟ್ಟದ ಹೋರಾಟಕ್ಕೆ ನಾಂದಿ ಆಗಬಾರ್ದು. ಆ ರಾಜ್ಯ ಮಟ್ಟದ ಹೋರಾಟಕ್ಕೆ ನಾಂದಿ ಆಗದೇ ನೀವು ಮುಂದೆ ಮತ್ತೆ ಪುನಃ ಎರಡೇ ದಿವಸದಲ್ಲಿ ಅವರ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟು ಗೌರವಿಸಿ ಪುನಃ ಕ್ಯಾಬಿನೆಟ್ ತಗೋಬೇಕಂತಕ್ಕಂಥ ಒಕ್ಕೂಟ ನಿರ್ಧಾರವನ್ನು ಎಲ್ಲ ಸಮಾಜದ, ಎಲ್ಲ ವರ್ಗಗಳ, ಎಲ್ಲ ಶೋಷಿತ ಅಹಿತ ಅಹಿಂದ ವರ್ಗಗಳ ಮತ್ತು ರೈತ ಮುಖಂಡರ, ಕನ್ನಡ ಪರ ಹೋರಾಟಗಾರ ಮತ್ತು ಅಂಬೇಡ್ಕರ ಹೋರಾಟ ದಲಿತ ಮುಖಂಡರ ಪರವಾಗಿ, ಇಡೀ ಪಾವಗಡ ತಾಲೂಕಿನ ಪರವಾಗಿ ಒಕ್ಕೂಟದಿಂದ ಈ ಒಂದು ಘೋಷಣೆ ಮಾಡ್ತಾ ಇದ್ದೀನಿ. ಇಲ್ಲಿ ಕೇವಲ
ಆತ್ಮೀಯವಾದ ಸ್ವಾಗತ.
ನಾವೆಲ್ಲ ವಾಲ್ಮೀಕಿ ಜನಾಂಗದ ಬಂಧುಗಳು ಎಲ್ಲ ಸೇರಿದ್ದೀರ. ಇಲ್ಲೆಲ್ಲ ನಮ್ಮ ರಾಜಣ್ಣ ಸಾಹೇಬರು ನಮ್ಮ ಜನಾಂಗಕ್ಕೆ ಎಲ್ಲ, ಇಡೀ ಜನಾಂಗಕ್ಕೆ, ಇಡೀ ದೇಶಕ್ಕೆ ಭಾರಿ ಸಹಕಾರ, ಇದರಲ್ಲಿ ಭಾರಿ ಸಹಕಾರ ಕೊಟ್ಟು ಎಲ್ಲರಿಗೂ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಇದು ಮಾಡಿದ್ದಾರೆ. ಅಂಥವ್ರಿಗೆ ಈಗ ಅನ್ಯಾಯ ಆಗಿರೋದು ತಿಳಿದ್ಬಿಟ್ಟು ನಾವು ಬೆಂಗಳೂರಿಂದ ಈಗ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ. ಇಂಥ ಅನ್ಯಾಯಗಳು ನಮ್ಮ ಸಮಾಜಕ್ಕೆ ಹಿಂದಿಂದ ಆಗ್ತಾನೆ ಇದ್ದಾವೆ, ತಲತಲಾಂತರದಿಂದ. ಇದು ಎಷ್ಟು ಅಂತ ನಾವು ಸಹಿಸೋಕ್ಕಾಗ್ತದೆ? ಹಂಗಾಗಿ ನಾವು ಈಗ ಬೀದಿಗೆ ಬರಲೇಬೇಕು. ಇಲ್ಲ ಅಂದರೆ ಇದು ಮುಂದೆ ಪೀಳಿಗೆಗೆ ಭಾರಿ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಮಠ ಮಾನ್ಯದಲ್ಲಿ, ದೇವಸ್ಥಾನದಲ್ಲಿ ಜಪ ಮಾಡ್ಕೊಂಡಿದ್ದಂಥವ್ರು ಈಗ ಬೀದಿಗೆ ಬಂದಿದ್ದೀವಿ. ನಮ್ಮ ಜೊತೆಲಿ ನೀವು ಸಹ ಬಂದು ಇದಕ್ಕೆ ಸಹಕಾರ ಕೊಟ್ಟು ಎಲ್ಲ ಈ ಪ್ರತಿಭಟನೆಗೆ ಭಾಗಿಯಾಗಿ ವಿರೋಧ ಮಾಡಿ ಸರ್ಕಾರಕ್ಕೆ ನಾವೆಲ್ಲ ಒತ್ತಾಯ ಮಾಡಬೇಕು ಮತ್ತು ಅವ್ರಿಗೆ ಒಂದು ಒಳ್ಳೆ ಮಂತ್ರಿ ಕೊಟ್ಬಿಟ್ಟು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಬೇಕು ಅಂತ ನಾವು ಒಂದು.
ಬೆಳಗ್ಗೆ 11 ಗಂಟೆಯಿಂದ ಸರಿಸುಮಾರು ಪಟ್ಟಣದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಕೆ.ಎನ್. ರಾಜಣ್ಣನವರನ್ನ ಬೆಂಬಲಿಸಿ ಶ್ರೀಯುತ ರಾಜಣ್ಣನವರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪಾವಗಡ ತಾಲೂಕಿನ ಎಲ್ಲ ಸಮಸ್ತ ಅಹಿಂದ ಒಕ್ಕೂಟಗಳು, ದಲಿತ ಪರ ಒಕ್ಕೂಟಗಳು, ವಾಲ್ಮೀಕಿ ಸಮುದಾಯ, ರೈತ ಪರ ಒಕ್ಕೂಟಗಳು, ಕನ್ನಡ ಪರ ಸಂಘಟನೆಗಳು ಹಾಗೂ ಕೆ.ಎನ್. ರಾಜಣ್ಣ ಮತ್ತು ಆರ್.ಆರ್. ಅಭಿಮಾನ ಬಳಗ ಮನವಿ ಪತ್ರದ ಸಾರಾಂಶವನ್ನ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ತಿಳಿಯಬಯಸ್ತೇನೆ. ರವರಿಗೆ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಮುಖಾಂತರ ತಾಲೂಕು ದಂಡಾಧಿಕಾರಿಗಳು ಪಾವಗಡರವರ ಮುಖಾಂತರ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅವರವರಿಗೆ. ವಿಷಯ: ಶ್ರೀಮಾನ್ ಕೆ.ಎನ್. ರಾಜಣ್ಣ ಸಹಕಾರ ಸಚಿವರನ್ನ ಸಂಪುಟದಿಂದ ವಜಾ ಮಾಡಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಸಹಕಾರ ಸಚಿವರು, ಹಿಂದುಳಿದ ವರ್ಗಗಳ ನೇತಾರರು, ಕರ್ನಾಟಕ ರಾಜ್ಯ ವಾಲ್ಮೀಕಿ ಸಮುದಾಯದ ಪಕ್ಷಾತೀತ ನಾಯಕರು, ಸಹಕಾರಿ ಧುರೀಣರು, ಪಕ್ಷಾತೀತ ಜಾತ್ಯತೀತ ಸರ್ವ ಜನಾಂಗದ ನಾಯಕ ಜನಾಂಗದ ಕೆ.ಎನ್. ರಾಜಣ್ಣನವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮೂಲಕ ಎಚ್ಚರಿಸುವುದೆಂದರೆ,
ಮತ್ತೆ ಶ್ರೀಯುತ ಕೆ.ಎನ್. ರಾಜಣ್ಣ ಅವರನ್ನು ಸಚಿವರನ್ನಾಗಿ ಮಾಡಿ ಸಚಿವ ಸಂಪುಟದಲ್ಲಿ ಮುಂದುವರಿಸದೇ ಇದ್ದರೆ ಮುಂದಿನ ದಿನದಲ್ಲಿ ರಾಜ್ಯಾದ್ಯಂತ ವಾಲ್ಮೀಕಿ ಸಮಾಜ ಹಾಗೂ ಅಹಿಂದ ಸಮಾಜದ ಬಂಧುಗಳು, ಸಹಕಾರಿ ಕ್ಷೇತ್ರದ ಬಂಧುಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ಒಟ್ಟಾಗಿ ಸೇರಿ ಉಗ್ರ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದು ಈ ಮೂಲಕ ಎಚ್ಚರಿಸುತ್ತಿದ್ದೇವೆ. ಗೌರವ ವಂದನೆಗಳೊಂದಿಗೆ ಪಾವಗಡ ತಾಲೂಕಿನ ಎಲ್ಲ ಸಮಸ್ತ ಅಹಿಂದ ಒಕ್ಕೂಟಗಳು, ವಾಲ್ಮೀಕಿ ಸಮಾಜ, ದಲಿತ ಪರ, ರೈತ ಪರ ಹಾಗೂ ಕೆ.ಎನ್. ರಾಜಣ್ಣ ಮತ್ತು ಆರ್. ರಾಜೇಂದ್ರ ಅವರ ಅಭಿಮಾನ ಬಳಗ ಹಾಗೂ ರೈತ ಸಂಘದ ಮುಖಂಡರುಗಳು. ನಮ್ಮ ತಾಲೂಕು ದಂಡಾಧಿಕಾರಿಗಳು ಈ ಒಂದು ಮನವಿ ಉದ್ದೇಶಿಸಿ ಮಾತಾಡ್ತಾರೆ.
ಎಲ್ಲರಿಗೂ ಸಹ ನಮಸ್ಕಾರ. ಈ ದಿನ ಪಾವಗಡ ತಾಲೂಕು ವಾಲ್ಮೀಕಿ ಜಾಗೃತಿ ವೇದಿಕೆಯಿಂದ ಶ್ರೀಮಾನ್ ಕೆ.ಎನ್. ರಾಜಣ್ಣ ಸಹಕಾರ ಸಚಿವರನ್ನು ಸಂಪುಟದಿಂದ ವಜಾ ಮಾಡಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಿ ಮನವಿಯನ್ನು ಸಲ್ಲಿಸುತ್ತೀರಾ. ತಾವೇನು ನಮಗೆ ಮನವಿಯನ್ನು ಸಲ್ಲಿಸಿದ್ದೀರಾ, ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.